ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ದೇಶ ಎಷ್ಟೇ ಬದಲಾಗಿದ್ದೀವಿ ಅಂದ್ರೂ ಕೆಲವೊಬ್ಬ ಕಿರಾತಕರು ಮಾಡೋ ದುಷ್ಕೃತ್ಯ ನೋಡಿದ್ರೆ ನಿಜಕ್ಕೂ ಮೈ ನಡುಗಿ ಹೋಗುತ್ತೆ. ನಮ್ಮ ದೇಶ ಅಭಿವೃದ್ಧಿಯ ಉತ್ತುಂಗದಲ್ಲಿದೆ ಅಂತ ಬಣ್ಣಿಸೋ ಹೊತ್ತಲ್ಲೇ ಮನುಷ್ಯ ಕುಲವೇ ತಲೆ ತಗ್ಗಿಸೋ ಕೆಲಸ ನಡೆದು ಹೋಗಿದೆ. ಇವತ್ತಿನ ಈ ಸ್ಟೋರಿಯು ಅಂತಹದ್ದೇ. ಅಲ್ಲೋ ಇಲ್ಲೋ ನಿಧಿ ಇರುತ್ತೆ, ಆ ನಿಧಿಯ ಸುತ್ತ ಸರ್ಪ ಕಾಯುತ್ತಂತೆ. ಅದರಲ್ಲೂ ದೇವಸ್ಥಾನಗಳಲ್ಲೇ ಕುಬೇರನ ಸಂಪತ್ತನ್ನ ನಾಚಿಸುವಂತ ಖಜಾನೆಯೇ ಇರುತ್ತೆ ಅನ್ನೋದನ್ನ ಕಥೆಯಲ್ಲೋ ಸಿನಿಮಾದಲ್ಲೋ ನೋಡಿದ್ದೇವೆ. ಕೋಟಿಗೊಬ್ರಿಗೂ ಇಬ್ರಿಗೂ ನಿಧಿ ಸಿಕ್ಕೂ ಇರಬಹುದು, ಆದ್ರೆ ಇದೇ ನಿಧಿ ಆಸೆಗೆ ಬೀಳ್ತಾ ಇರೋ ಹೆಣಗಳು ಮಾತ್ರ ನಿಲ್ತಿಲ್ಲ. ಯಾರೋ ತಲೆಮಾಸಿದ ಪೂಜಾರಪ್ಪ ಹೇಳ್ದ ಅಂತ ಅಮಾಯಕನೊಬ್ಬನ ನರಬಲಿ ಕೊಟ್ಟಿದ್ದಾರೆ. ಮನುಷ್ಯನನ್ನ ಕೊಂದು ಬಂದ್ರೆ ನಿನಗೆ ನಿಧಿ ಸಿಗುತ್ತೆ ಅಂದಿದ್ದ ಜ್ಯೋತಿಷಿಯ ಮಾತು ಕೇಳಿ ಬಡಪಾಯಿಯ ಪ್ರಾಣ ಪಕ್ಷಿಯನ್ನೇ ಹಾರಿಸಿದ್ದಾನೆ. ಈ ಇಂಟ್ರೆಸ್ಟಿಂಗ್ ಸ್ಟೋರಿ ನಡೆದಿದ್ದು ಬೇರೆಲ್ಲೋ ದೂರದ ರಾಜ್ಯದಲ್ಲಿ ಅಲ್ಲ, ನಮ್ಮ ಕರ್ನಾಟಕದಲ್ಲೇ. ಅದು ಸಹ ಚಿತ್ರದುರ್ಗ ಜಿಲ್ಲೆಯ ಪರಶುರಾಮಪುರ ಅನ್ನೋ ಪ್ರದೇಶದಲ್ಲಿ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮಿಕರೇ, ಇವನೇ ನೋಡಿ ನರಬಲಿ ಕೊಟ್ಟ ನರರಾಕ್ಷಸ. ಎರಡು ದಿನದ ಹಿಂದೆ ಚಿತ್ರದುರ್ಗ ಜಿಲ್ಲೆಯ ಪರಶುರಾಮ ಸಮೀಪದ ಜೆಜೆ ಕಾಲೋನಿಯಲ್ಲಿ ಭೀಕರ ಕೊಲೆ ನಡೆದಿತ್ತು. ಕೆಲಸ ಮುಗಿಸಿ ಹೋಗ್ತಾ ಇದ್ದ ಪ್ರಭಾಕರ್ ಅನ್ನೋ ವ್ಯಕ್ತಿಯನ್ನ ನಡುಬೀದಿಯಲ್ಲೇ ಹೊಡೆದು ಕೊಂದಿದ್ರು. ಅದ್ಯಾವ ಮಟ್ಟಿಗೆ ಕೊಚ್ಚಿದ್ದ ಅಂದ್ರೆ ಇಡೀ ದೇಹದ ನರನಾಡಿಗಳೆಲ್ಲ ಪುಡಿ ಪುಡಿಯಾಗಿದ್ವು. ಇದರ ತನಿಖೆಗಿಳಿದ ಪೊಲೀಸರಿಗೆ ದೊಡ್ಡ ಸವಾಲೆದುರಾಗಿತ್ತು. ಪ್ರಭಾಕರ್ಗೆ ಶತ್ರುಗಳು ಇರಲಿಲ್ಲ, ದುಡ್ಡಿರೋ ಪಾರ್ಟಿಯೂ ಅಲ್ಲ, ಅಕ್ರಮ ಸಂಬಂಧ ಅನ್ನೋ ಯಾವ ಹುಚ್ಚೂ ಇರಲಿಲ್ಲ. ಆದ್ರೂ ಕೊಲೆಯಾಗಿದ್ದಾರೆ ಅಂದ್ರೆ ಕಾರಣ ಏನಿರಬಹುದು ಅಂತ ತಲೆಗೆ ಹುಳ ಬಿಡ್ಕೊಂಡು ತನಿಖೆ ಶುರು ಮಾಡಿದ್ರು. ಆಗಲೇ ನೋಡಿ ಖಾಕಿ ಕೈಗೆ ತಗಲಾಕೊಂಡ ಆನಂದರೆಡ್ಡಿ. ಈತನನ್ನ ಎತ್ತಾಕೊಂಡು ಡ್ರಿಲ್ ಶುರು ಮಾಡಿದ ಪೊಲೀಸರೇ ತಬ್ಬಿಬ್ಬಾಗಿ ಹೋಗಿದ್ರು. ಹಂತಕ ಹೇಳಿದ ಕೊಲೆಯ ಹಿಂದಿನ ರಹಸ್ಯ ಕೇಳಿ ಖಾಕಿ ಪಡೆ ಬೆಚ್ಚಿ ಬಿದ್ದಿತ್ತು. ಆಂಧ್ರ ಮೂಲದ ಕಂದ್ರಪಳ್ಳಿ ನಿವಾಸಿ ಆನಂದ್ ರೆಡ್ಡಿಗೆ ನಿಧಿಯ ಹುಚ್ಚು ತಲೆಗೇರಿತ್ತು. ಬಂಗಾರದ ಖಜಾನೆ ಸಿಕ್ಕರೆ ದಿನ ಬೆಳಗಾಗೋದ್ರೊಳಗೆ ಕುಬೇರ ಆಗಬಹುದು ಅಂತ ಪ್ಲಾನ್ ಮಾಡ್ಕೊಂಡಿದ್ದ. ಹೀಗಾಗಿಯೇ ಕೋಟೆಗುಡ್ಡ ಗ್ರಾಮದ ಜ್ಯೋತಿಷಿ ರಾಮಕೃಷ್ಣ ಅನ್ನೋನ ಬಳಿ ಶಾಸ್ತ್ರ ಕೇಳಿಸಿದ್ದ. ಆಗಲೇ ನೋಡಿ ಈ ತಲೆಮಾಸಿದ ಜ್ಯೋತಿಷ್ಯ ನರಬಲಿಯ ಪರಿಹಾರ ಕೊಟ್ಟಿದ್ದು. ಪಶ್ಚಿಮ ದಿಕ್ಕಿನಲ್ಲಿ ನರಬಲಿ ಕೊಟ್ಟು ಅದೇ ರಕ್ತದಲ್ಲಿ ಮಾರಮ್ಮ ದೇವಿಗೆ ರಕ್ತ ಪ್ರೋಕ್ಷಣೆ ಮಾಡಿದ್ರೆ ನಿನಗೆ ನಿಧಿ ಸಿಗುತ್ತೆ ಅಂತ ರೀಲ್ಸುತ್ತಿದ್ದ. ಜ್ಯೋತಿಷ್ಯ ಮಾತು ಕೇಳ್ತಾ ಇದ್ದಂತೆ ಆನಂದ್ ರೆಡ್ಡಿ ರುಂಡ ಚೆಂಡಾಡೋದಕ್ಕೆ ರೆಡಿಯಾಗಿದ್ದಾನೆ. ಬೈಕೇರಿ ಕೂತವ ಪಶ್ಚಿಮ ದಿಕ್ಕಿನ ಪರಶುರಾಮ ಕಡೆ ಹೊರಟಿದ್ದಾನೆ. ಬ್ಯಾಗ್ನಲ್ಲಿ ಮಚ್ಚು ಇಟ್ಕೊಂಡು ಇಡೀ ದಿನ ಊರೂರು ಸುತ್ತಾಡಿದ್ದ. ರಸ್ತೆ ಪಕ್ಕದ ಮನೆಯಲ್ಲಿದ್ದ ಒಂಟಿ ಮನೆಯನ್ನ ಟಾರ್ಗೆಟ್ ಮಾಡಿದವ ಆಕೆಯನ್ನ ಮುಗಿಸ್ಬೇಕು ಅಂದ್ಕೊಂಡಿದ್ದ.
ಆದರೆ ಈತನನ್ನ ನೋಡಿ ಹೆದರಿದ ಹೆಣ್ಣುಮಗಳು ಮನೆ ಸೇರ್ಕೊಂಡಿದ್ದು. ಹೀಗಾಗಿ ಬೇರೆ ಕಡೆ ಬೈಕ್ ತಿರುಗಿಸಿ ಹೊರಟಿದ್ದ. ಇದೇ ಹೊತ್ತಿಗೆ ಪಾಪದ ಪ್ರಭಾಕರ ಅಂಗಡಿ ಕೆಲಸ ಮುಗಿಸಿ ಮನೆಗೆ ಹೊರಟಿದ್ದ. ಈತನನ್ನ ನೋಡ್ತಾ ಇದ್ದಂತೆ ಆನಂದ್ ಹಸಿ ಹಸಿ ನಾಟಕ ಆಡಿದ್ದಾನೆ. ನಾನು ಈ ಕಡೆ ಹೊರಟಿದ್ದೇನೆ, ಡ್ರಾಪ್ ಮಾಡ್ತೀನಿ ಬಾ ಅಂದಿದ್ದಾನೆ. ಹಿಂದೆ ಮುಂದೆ ನೋಡದೆ ಬೈಕ್ ಹತ್ತಿ ಕೂತವನಿಗೆ ಸ್ವಲ್ಪ ದೂರ ಹೋಗ್ತಾ ಇದ್ದಂತೆ ಸಾವಿನ ಶಾಕ್ ಕಾದಿತ್ತು. ಪೆಟ್ರೋಲ್ ಖಾಲಿ ಆಯಿತು ಅಂತ ಕೆಳಗಿಳಿಸಿದವ ಏಕಾಏಕಿ ಅಟ್ಯಾಕ್ ಮಾಡಿದ್ದಾನೆ. ಮನಸ್ಸೋ ಇಚ್ಛೆ ಮಚ್ಚಿನಿಂದ ಕೊಂದಿದ್ರಿಂದ ಪ್ರಭಾಕರ್ ಸ್ಥಳದಲ್ಲೇ ಪ್ರಾಣ ಬಿಟ್ಟಿದ್ದ. ಆನಂದ್ ರೆಡ್ಡಿಯನ್ನ ಲಾಕ್ ಮಾಡಿರೋ ಪೊಲೀಸರು ಪುಂಗಿದಾಸ ಜ್ಯೋತಿಷಿಯನ್ನ ಎತ್ತಾಕೊಂಡು ಬಂದಿದ್ದಾರೆ. ಹಂತಕರೇನು ಖಾಕಿ ಬಲೆಗೆ ಬಿದ್ದಿದ್ದಾರೆ. ಆದ್ರೆ ಏನೂ ತಪ್ಪು ಮಾಡದ ಪ್ರಭಾಕರ್ ಸಾವಿನಿಂದ ಇಡೀ ಕುಟುಂಬ ಕಣ್ಣೀರಿಡ್ತಿದೆ. ಇಪ್ಪತ್ತೊಂದನೇ ಶತಮಾನದಲ್ಲೂ ಅಲ್ಲಿ ನಿಧಿ ಇದೆ, ಇಲ್ಲಿ ನಿಧಿ ಇದೆ ಅಂತ ಜೀವವನ್ನೇ ತೆಗಿತಾರೆ ಅಂದ್ರೆ ಏನು ಹೇಳಬೇಕು ಹೇಳಿ? ಬಂಗಾರದ ಆಸೆಗೆ ಅಮಾಯಕರ ಜೀವ ತೆಗೆಯೋ ಇಂಥ ಹಂತಕರಿಗೆ ಸರಿಯಾದ ಶಿಕ್ಷೆ ಆಗಬೇಕಿದೆ. ಆತ್ಮೀಯರೇ, ಈ ನಿಧಿ ಇದೆ, ದೇವಸ್ಥಾನದಲ್ಲಿ ಬಂಗಾರದ ಖಜಾನೆ ಇರುತ್ತೆ ಅನ್ನೋದನ್ನೆಲ್ಲ ನೀವು ನಂಬಿರ್ತೀರಾ ಅಲ್ವಾ? ಇದು ಸತ್ಯನ ಸುಳ್ಳ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.